ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಆ Varamahalakshmi ಹಬ್ಬಕ್ಕೆ ನಾವ್ಯಾವ ರೀತಿ ಎಲ್ಲ ಪ್ರಿಪ್ರೇಷನ್ನ ಮಾಡ್ಕೊಂಡ್ವಿ, ಹಾಗೆ ನಮ್ಮ ಮನೆಯಲ್ಲಿ ಹಬ್ಬ ಯಾವ ರೀತಿ ನಾವು ಮಾಡಿದ್ವಿ ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನು ಇದನ್ನೆಲ್ಲ ಫುಲ್ಲು ಡೀಟೇಲಾಗಿ ಏನು ತೋರ್ಸೋಕೆ ಹೋಗ್ತಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಒಂದು ಮೇಯ್ನ್ ಮೇಯ್ನ್ ಕ್ಲಿಪ್ಪಿಂಗ್ಸ್ನ ನಾನು ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಯಾಕೆಂದರೆ ಎಲ್ಲರಿಗೂ ಗೊತ್ತಿದೆ, ಇವಾಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ Varamahalakshmi ಹಬ್ಬ ಮಾಡೇ ಮಾಡ್ತಾರೆ. ಯಾವ ರೀತಿ ಮಾಡೋದು ಏನು ಅಂತ ಈ ಥರದವ್ರಿಗೆ ಗೊತ್ತಿಲ್ಲ ಅಂತ ಹೇಳಂಗೆ ಇಲ್ಲ. ಹಂಗಾಗಿ ಅದೆಲ್ಲ ನಾನು ಡೀಟೇಲಾಗಿ ಏನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗ್ತಿಲ್ಲ. ನಾನು ಇದು ಎರಡನೇ ವರ್ಷ ಲಕ್ಷ್ಮಿನ ಕೂರಿಸ್ತಾ ಇರೋದು. ಫಸ್ಟೆಲ್ಲ ದೇವ್ರ ಮನೆಯಲ್ಲೇ ಹಾಗೆ ಆ ಕಳಶಕ್ಕೇ ಬ್ಲೌಸ್ ಪೀಸಲ್ಲಿ ಸ್ಯಾರಿ ಥರ ಉಡಿಸ್ಬಿಟ್ಟು ಮಾಡ್ತಿದ್ದೆ. ಎರಡನೇ ವರ್ಷ ಈ ಥರ ದೇವ್ರ ಮನೆಯಿಂದ ಹೊರಗಡೆಗೆ ಲಕ್ಷ್ಮಿನ ಕೂರಿಸ್ತಿರೋದು. ಹೋದ ವರ್ಷ ಸಿಂಪಲಾಗಿ ಮಾಡಿದ್ದೆ, ಈ ಸಲ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಆ ಪ್ಲೇಸು ಕೂಡ ಚೇಂಜ್ ಮಾಡಿದ್ವಿ. ಹೋದ ವರ್ಷ ಆಪೋಸಿಟ್ ಗೋಡೆಗೆ ಮಾಡಿದ್ವಿ, ಈ ಸಲ ದೇವ್ರ ಮನೆ ಪಕ್ಕದಲ್ಲೇ ಇರಲಿ, ಕ್ಲೀನಾಗಿ ಒಂದು ಕಡೆ ಇದ್ಬಿಡಲಿ ಅಂದ್ಬಿಟ್ಟು ಇಲ್ಲಿಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಒಂದು ಬ್ಯಾಕ್ ಡ್ರಾಪ್ಗೆ ಒಂದು ಹತ್ರ ಒಂದು ಸ್ಯಾರಿ ಇತ್ತು, ಅದನ್ನು ನಾನು ಯೂಸ್ ಮಾಡೇ ಇರಲಿಲ್ಲ, ಹಾಗೆ ಇಟ್ಟಿದ್ದೆ. ಅದನ್ನೇ ನಾನು ಸ್ಕ್ರೀನ್ ಥರ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ಹಾಕ್ಕೊಂಡು ಡೆಕೋರೇಷನ್ನ ಮಾಡಿಕೊಂಡೆ. ಈಗ ನಾನು ಲಕ್ಷ್ಮಿಗೆ ಸೀರೆ ಉಡ್ಸೋಣ ಅಂದ್ಬಿಟ್ಟು ಸೀರೆ ಎಲ್ಲ ಪ್ಲೀಟ್ ಮಾಡ್ಕೊತಾ ಇದ್ದೀನಿ. ಮೈಸೂರು ಸಿಲ್ಕ್ ಸ್ಯಾರಿ ತುಂಬಾ ಬೇಗನೆ ಉಡಿಸ್ಬೋದು, ಕಷ್ಟ ಇಲ್ಲ ಅಂತ ಏನು ಅನಿಸಲ್ಲ.
ನೋಡಿರ್ತೀರಾ ಆಲ್ರೆಡಿ, ನಾನು ಶಾಪಿಂಗ್ ವೀಡಿಯೋದಲ್ಲಿ ತೋರಿಸಿದ್ದೆ ಲಕ್ಷ್ಮಿಗೆ ಅಂದ್ಬಿಟ್ಟು ತಗೊಂಡಿದ್ದು ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಕಲರ್ ಕಾಂಬಿನೇಷನ್ನು. ಹಾಗೆ ಸ್ಯಾರಿನೂ ಅಷ್ಟೇ ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ. ಬೇಗನೆ ಆಯಿತು, ಜಾಸ್ತಿ ಟೈಮೆಲ್ಲ ಏನು ಹಿಡಿಲೇ ಇಲ್ಲ. ಬಾರ್ಡರ್ ಸ್ಯಾರಿಗಳಾದರೆ ಸ್ವಲ್ಪ ಕಷ್ಟ ಆಗುತ್ತೆ, ಇದು ಆ ಥರ ಎಲ್ಲ ಏನು ಅನ್ನಿಸ್ಲೇ ಇಲ್ಲ. ಈ ಸಲ ನಾನು ಸ್ಟ್ಯಾಂಡ್ನು ಕೂಡ ತೊಗೊಂಬಂದಿದ್ದೆ ಲಕ್ಷ್ಮಿ ಇಡೋಕ್ಕೆ ಅಂದ್ಬಿಟ್ಟು. ಆ ಬಿಂದಿಗೆಗಳಿಟ್ಟು ಅದಕ್ಕೆ ಕಡ್ಡಿ ಎಲ್ಲ ಕಟ್ಕೊಂಡು ಅದೆಲ್ಲ ಒಂದು ಸ್ವಲ್ಪ ಮೇಲೆ ಕೆಳಗೆ ಆದರೆ ಒಂಥರ ಅದು ಅನ್ಕಂಫರ್ಟ್ ಅನ್ನಿಸ್ತಿತ್ತು. ಹಂಗಾಗಿ ಈಗ ಹೇಗೂ ಸ್ಟ್ಯಾಂಡೆಲ್ಲ ಬಂದಿತ್ತಲ್ಲ ಮಾರ್ಕೆಟಲ್ಲಿ, ಇರಲಿ ಯೂಸ್ ಆಗುತ್ತೆ ಇನ್ನು ಪ್ರತಿ ವರ್ಷಕ್ಕೂ ಅಂದ್ಬಿಟ್ಟು ಅದೊಂದು ಸ್ಟ್ಯಾಂಡ್ನು ಕೂಡ ನಾನು ಈ ವರ್ಷ ತೊಗೊಂಡು ಬಂದಿದ್ದೆ. ಈಸಿಯಾಗಿ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಬೇಗ ಕೆಲಸಗಳೆಲ್ಲ ಮುಗೀತು. ಈಗ ನೋಡ್ತಿರ್ಬೋದು ಲಕ್ಷ್ಮಿಗೆ ನಾನು ಸ್ಯಾರಿ ಎಲ್ಲ ಉಡಿಸ್ತಾ ಇದ್ದೀನಿ. ಹಾಗೆ ಈ ಸಲ ಕೈ ಕಾಲುಗಳನ್ನೂ ಕೂಡ ತೊಗೊಂಬಂದಿದ್ದೆ. ನಂಗೆ ತುಂಬ ದಿನದಿಂದ ಆಸೆ ಇತ್ತು ಈ ಥರ ಲಕ್ಷ್ಮಿನ ಕೂರಿಸ್ಬೇಕು ಅಂತ. ಫೈನಲಾಗಿ ಅದು ಇವತ್ತು ಆಗ್ತಾಯಿದೆ. ಫಸ್ಟ್ ಟೈಮ್ ಉಡಿಸ್ತಾ ಇರೋದ್ರಿಂದ ಹೇಗೋ ಏನೋ ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಅಲ್ಲಿ ಇಲ್ಲಿ ವೀಡಿಯೋಸಲ್ಲೆಲ್ಲ ನೋಡಿದ್ದೆ ಯಾವ ರೀತಿ ಉಡ್ಸೋದು ಅಂದ್ಬಿಟ್ಟು. ನಾನು ಅದೇ ಥರ ನೋಡ್ಕೊಂಡಿದ್ನಲ್ಲ, ಅದೇ ಥರ ಸ್ವಲ್ಪ ಕೈ ಕಾಲು ಫಿಕ್ಸ್ ಮಾಡೋದು ಟೈಮ್ ಹಿಡೀತು ಅಷ್ಟೇ. ಸೀರೆ ಉಡ್ಸಿದ್ದೆಲ್ಲ ಬೇಗನೆ ಆಗೋಯ್ತು. ಫೈನಲಾಗಿ ಕೈ ಕಾಲು ಫಿಕ್ಸ್ ಮಾಡಿದ್ದೆಲ್ಲ ಆಯಿತು. ಈಗ ಲಕ್ಷ್ಮಿಗೆ ಬಳೆ ಎಲ್ಲ ಹಾಕಿ ಇನ್ನು ಅಲಂಕಾರ ಮಾಡೋ ಅಂಥದ್ದು. ಲಕ್ಷ್ಮಿ ಅಂದರೆ ಅಲಂಕಾರ ಪ್ರಿಯೆ ಅಂತಲೇ ಹೇಳ್ತಾರೆ. ಎಷ್ಟು ಅಲಂಕಾರ ಮಾಡಿದ್ರೂ ಲಕ್ಷ್ಮಿಗೆ ತುಂಬಾ ಇಷ್ಟ. ಲಕ್ಷ್ಮಿ ಅನ್ನೋದಕ್ಕಿಂತ ಈಗ ಹೆಣ್ಮಕ್ಳಿಗೂ ಅಷ್ಟೇ ಅಲ್ವಾ, ಯಾರಿಗೆ ತಾನೇ ರೆಡಿ ಆಗೋಕ್ಕೆ ಇಷ್ಟ ಇರಲ್ಲ. ಎಲ್ಲರಿಗೂ ಕೂಡ ರೆಡಿ ಆಗಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತ ಇಷ್ಟ. ಹಾಗಾಗಿ ಲಕ್ಷ್ಮಿಗೂ ಕೂಡ ಇವತ್ತು ಲಕ್ಷ್ಮಿಯ ಹಬ್ಬ ಆಗಿರೋದ್ರಿಂದ ಅವ್ರಿಗೂ ಕೂಡ ಒಂದು ಸ್ವಲ್ಪ ಸಿಂಪಲ್ಲಾಗಿ makeup ಎಲ್ಲ ಮಾಡಿ ರೆಡಿ ಮಾಡ್ತಾಯಿದ್ದೀವಿ. ಇದು ಕೂಡ ಅಷ್ಟೇ ಕಾಮನ್ನಾಗಿ ಎಲ್ಲರೂ ಮಾಡೇ ಮಾಡ್ತಾರೆ, ಗೊತ್ತಿರುತ್ತೆ. ಕಾಜಲ್ಲು, ಲೈನರು ಮತ್ತು ಈ ಥರ ಐಬ್ರೋಸು, ಲಿಪ್ಸ್ಟಿಕ್ಕು, ಹಣೆಗಿಡೋದು ಹೆಣ್ಮಕ್ಳಿಗೆ ಇದೆಲ್ಲ ತುಂಬಾ ಇಷ್ಟ ಅಲ್ವಾ. ಹಾಗಾಗಿ ನಾನು ಕೂಡ ಈಗ ಲಕ್ಷ್ಮಿಗೆ ಐಲೈನರ್ ಹಾಕಿ, ಆ ಲಿಪ್ಸ್ಟಿಕ್ ಎಲ್ಲ ಹಾಕಿ, ಬೊಟ್ಟಿಟ್ಟು, ಹಾಗೆ ಒಡವೆಗಳನ್ನೆಲ್ಲ ಹಾಕಿ ಅಲಂಕಾರ ಕೂಡ ಮಾಡ್ತಾಯಿದ್ದೀನಿ. ನನಗೆ ತುಂಬಾ ಇಷ್ಟವಾದ ಕೆಲಸ ಅಂದರೆ ಇದೇನೆ, ಅಲಂಕಾರ ಮಾಡೋದು. ಲಕ್ಷ್ಮಿಗೆ ಅಂತಲೇ ಅಲ್ಲ, ಬೇರೆಯವ್ರಿಗೂ ಈಗ ನಾನು makeup ಆರ್ಟಿಸ್ಟ್ ಆಗಿರೋದ್ರಿಂದ ಗೊತ್ತಲ್ವ ನಿಮಗೂ ಕೂಡ, ಬೇರೆಯವ್ರನ್ನೂ ಅಷ್ಟೇ ರೆಡಿ ಮಾಡಿ ಅವ್ರು ಚೆನ್ನಾಗಿ ಕಾಣಿಸೋದನ್ನ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಅಂಥದ್ರಲ್ಲಿ ಈಗ ನಮ್ಮ ಮನೆಯಲ್ಲಿ ನಾವು ಲಕ್ಷ್ಮಿನ ಕೂರಿಸುವಾಗ ನಾವು ಸುಮ್ಮನೆ ಬಿಡೋಕ್ಕಾಗುತ್ತಾ? ಆದಷ್ಟು ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಲಕ್ಷ್ಮಿನ ಅಲಂಕಾರ ಮಾಡಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅರ್ಶಿನ ಕುಂಕುಮ ಎಲ್ಲದನ್ನು ಇಟ್ಟರೆ ಒಂದೊಂದೇ ಇಡ್ತಾ ಇಡ್ತಾ ಎಷ್ಟು ಕಳೆಯಾಗಿ ಕಾಣಿಸ್ತಾ ಇದ್ರು ಲಕ್ಷ್ಮಿ ಅಂದರೆ. ನನಗಂತೂ ಈ ವರ್ಷ ತುಂಬಾ ಖುಷಿ ಆಯಿತು, ತುಂಬಾ ಆರಾಮಾಗಿ ಹಬ್ಬ ಆಯಿತು ಅಂತಲೇ ಹೇಳ್ಬೋದು. ಮನೆ ಕ್ಲೀನಿಂಗಲ್ಲಿ ಸ್ವಲ್ಪ ಟೈಮ್ ಆಗೋಯಿತು, ಅದು ಬಿಟ್ಟರೆ ಹಬ್ಬ ಮಾತ್ರ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಾಯಿತು. ನನಗಂತೂ ತುಂಬಾ ಖುಷಿ ಇದೆ ಆ ವಿಷಯದಲ್ಲಿ. ಹಾಗೆ ಲಕ್ಷ್ಮಿಗೆ ಒಂದು ಮೂಗ್ಬಟ್ಟನ್ನು ಕೂಡ ಇಟ್ಟಿದ್ದೀನಿ. ಇದೆಲ್ಲ ಹೆಣ್ಮಕ್ಳಿಗೆ ಒಂದು ಕಳೆ ಅಲ್ವಾ. ಈಗ ನಾನು ತೆಂಗಿನಕಾಯಿ ಎಲ್ಲ ಕಳಶಕ್ಕೆ ಇಟ್ಬಿಟ್ಟು ಮುಖವಾಡನೂ ಕೂಡ ಫಿಕ್ಸ್ ಮಾಡ್ತಾಯಿದ್ದೀನಿ. ಅಲಂಕಾರ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಸುಸ್ತಾಗೋಗಿತ್ತು ಅಂತಲೇ ಹೇಳ್ಬೋದು. 2-3 ದಿನದ ಕಂಟಿನ್ಯೂಸ್ ಆಗಿ ಮನೆಯಲ್ಲಿ ಕೆಲಸಗಳನ್ನೆಲ್ಲ ಮಾಡ್ಕೊತಿದ್ವಲ್ಲ, ಆದ್ರೂ ನನಗದು ಆ ಟೈಮಲ್ಲಿ ಏನೂ ಅನ್ನಿಸ್ಲೇ ಇಲ್ಲ. ಬಟ್ ನನಗೆ ಚೆನ್ನಾಗಿ ಆಗಬೇಕಿತ್ತು, ಫೈನಲ್ ಔಟ್ಪುಟ್ನ ನಾನು ನೋಡಬೇಕಿತ್ತು, ಅದೊಂದು ತಲೆಯಲ್ಲಿದ್ದಿದ್ದರಿಂದ ಮೈಯೆಲ್ಲ ಎಷ್ಟೇ ನೋವಿದ್ರು, ಏನೇ ಟೆನ್ಷನ್ ಇದ್ದರೂ ಅದು ಯಾವುದು ಕೂಡ ನಂಗೆ ಆ ಟೈಮಲ್ಲಿ ತಲೆಗೆ ಬರಲಿಲ್ಲ. ನಾನು ಈಗ ಮಾಡ್ತಾ ಇರೋವಂಥ ಕೆಲಸ ಚೆನ್ನಾಗಾಗಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿ ಇದ್ದಿದ್ದು. ಫೈನಲಾಗಿ ನೋಡ್ತಿರ್ಬೋದು, ಒಂದೊಂದೇ ಐಟಮ್ಸ್ನ ನಾವು ಆ್ಯಡ್ ಮಾಡ್ತಾ ಮಾಡ್ತಾ ಎಷ್ಟು ಲಕ್ಷ್ಮಿ ಕಳೆಯಾಗಿ ಕಾಣ್ತಿದ್ದಾರೆ ಅಂದ್ಬಿಟ್ಟು ಕಾಲ್ಗೆಜ್ಜೆನೂ ಕೂಡ ಹಾಕ್ತಾಯಿದ್ದೆ. ಜುವೆಲ್ಸ್ ಎಲ್ಲ ಬಂದು ನಾವು ಈಗ ರೀಸೆಂಟಾಗಿ Varamahalakshmi ಫೋಟೋಶೂಟ್ನ ಮಾಡಿದ್ವಲ್ಲ, ಆವಾಗ ನಾನು ತಂದಿದ್ದೆಲ್ಲ ಇತ್ತಲ್ಲ, ಅದನ್ನೇ ಲಕ್ಷ್ಮಿಗೆ ಅಂತಲೇ ತಂದಿದ್ದು. ಅದನ್ನು ನಾವು ಅವತ್ತು ಫೋಟೋಶೂಟ್ಗೂ ಕೂಡ ಯೂಸ್ ಮಾಡ್ಕೊಂಡಿದ್ವಿ. ಇವತ್ತು ಲಕ್ಷ್ಮಿಗೂ ಕೂಡ ಅದನ್ನೇ ಹಾಕ್ತಾಯಿದ್ದೀನಿ. ಹಾಗೆ ಈ ಬಾಳೆಕಂದು ಅದನ್ನು ಕೂಡ ಎಲ್ಲದನ್ನು ಜೋಡಿಸ್ತಾ ಇದ್ವಿ. ಅದು ಸ್ವಲ್ಪ ಯಾಕೋ ಬಾಳೆ ಎಲೆ ಎಲ್ಲ ಬಾಡೋದಂಗೆ ಅನ್ನಿಸ್ತಿತ್ತು. ಅದಕ್ಕೆ ಮನೆಯವರು ಬೆಳಗ್ಗೆ ಮತ್ತೆ ಬೇರೆ ಫ್ರೆಶ್ ಆಗಿರೋದು ತರೋಣ, ಈಗ ಸದ್ಯಕ್ಕೆ ಇಟ್ಟಿರು ಅಂತ ಅಂದರು. ಇಟ್ಟಿದ್ದೀವಿ. ಹಾಗೆ ಈಗ ತಟ್ಟೆಗೂ ಎಲ್ಲ ಐಟಮ್ಸ್ ಎಲ್ಲ ಜೋಡಿಸ್ತಾ ಇದ್ದೀವಿ. ಒಂದು 9 ತಟ್ಟೆಗಳಾಗಿತ್ತು. ನನ್ನ ಮಕ್ಕಳು ಕೂಡ ಎಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ಎಲ್ಲ ರೆಡಿ ಮಾಡ್ತಿದ್ವಲ್ಲ, ಈ ಥರ ಎಲ್ಲರೂ ಕೂಡ ಎದ್ದಿದ್ರೆ, ಎಲ್ಲರೂ ಒಂದೊಂದು ಕೆಲಸ ಮಾಡ್ತಿದ್ರೆ ಹಬ್ಬಕ್ಕೆ ಒಂದು ಕಳೆ ಅಲ್ವಾ, ಹಾಗಾಗಿ ಎಲ್ಲರೂ ಕೂಡ ಎಲ್ಲ ತಟ್ಟೆ ಎಲ್ಲ ಜೋಡಿಸ್ಕೊತಿದ್ವಿ. ಹಾಗೆ 2 ಕಾಮಾಕ್ಷಿ ದೀಪನೂ ಕೂಡ ಹಚ್ತಾ ಇದ್ದೀನಿ. ದೇವ್ರ ಮನೆಗೊಂದು, ಲಕ್ಷ್ಮಿ ಹತ್ರ ಒಂದು. ಅದಕ್ಕೆ ಹೂವು ಮುಡ್ಸೋದು ಹೇಗಪ್ಪ, ಕಾಮಾಕ್ಷಿ ದೀಪಕ್ಕೆ ಹೂವು ಮುಡ್ಸೋಕ್ಕಾಗೋದೇ ಇಲ್ಲ, ಕೆಳಗಡೆ ನೆಲದ ಮೇಲೆ ಇಡಬೇಕಾಗುತ್ತೆ ಅಷ್ಟೇ. ಬಟ್ ಈ ಥರ ಒಂದು ಮಾಡಿ ದೇವರಿಗೆ ಹೂವು ಮುಡ್ಸಿದ್ರೆ, ಸಾರಿ ಲಕ್ಷ್ಮಿಗೆ ಈ ಥರ ಡಬಲ್ ಟೇಪ್ನ ಹಿಂದೆ ಸ್ಟಿಕ್ ಮಾಡಿಬಿಟ್ಟು ಅದ್ರ ಮೇಲೆ ನಾನೀಗ ಸುಗಂಧರಾಜ ಮತ್ತು ರೋಸ್ನ ಈ ಥರ ಫಿಕ್ಸ್ ಮಾಡ್ತಾಯಿದ್ದೀನಿ. ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಆ ದೀಪಕ್ಕೆ ಒಂದು ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಈಗ ಫೈನಲ್ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾನು ಲಾಸ್ಟ್ ಇಯರ್ ಕೂಡ ಇದೇ ಥರನೇ ಇಟ್ಟಿದ್ದೆ. ಹಾಗಾಗಿ ಈ ವರ್ಷವೂ ಕೂಡ ಸುಗಂಧರಾಜ ಹೂವು, ಬಿಡಿ ಹೂವು ಸಿಗುತ್ತಲ್ಲ, ಅದನ್ನು ತರಿಸ್ಬಿಟ್ಟು ಈ ಥರ ಡಬಲ್ ಟೇಪಲ್ಲಿ ನಾನು ಫಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಕೂಡ ಯಾವಾಗಾದರೂ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮಾಮೂಲಿಯಾಗಿ ದೀಪ ಹಚ್ಚೋದಕ್ಕಿಂತ ನೋಡಿ ಈ ಥರ ಅಲಂಕಾರ ಮಾಡಿ ದೀಪ ಹಚ್ಚಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳಿದ್ನಲ್ಲ, ಲಕ್ಷ್ಮಿ ಅಲಂಕಾರ ಪ್ರಿಯೆ, ಅವ್ರಿಗೆ ಎಷ್ಟೇ ಅಲಂಕಾರ ಮಾಡಿದ್ರೂ ಸಾಕು ಅಂತ ಅನ್ಸೋದೇ ಇಲ್ಲ. ಎಷ್ಟು ಇನ್ನೂ ಏನಾದರೂ ಮಾಡೋದು, ಇನ್ನೂ ಏನಾದರೂ ಮಾಡ್ಬೋದಿತ್ತು ಅಂತ ಅನ್ನಿಸ್ತಾನೆ ಇರುತ್ತೆ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಕೂಡ ಇವತ್ತು ಟ್ರೈ ಮಾಡಿದ್ದೀನಿ. ಕಳಶ ಎಲ್ಲ ಕೂರಿಸಿದಾದ್ಮೇಲೆ ಈಗ ಒಂದು ಬೆಳ್ಳಿಯ ಲಕ್ಷ್ಮಿ ವಿಗ್ರಹ ಕೂಡ ಇತ್ತು, ಅದನ್ನು ಕೂಡ ಈಗ ನಾನು ದುಡ್ಡೆಲ್ಲ ಇಟ್ಬಿಟ್ಟು ಅದ್ರ ಮೇಲೆ ಇಡೋಣ ಅಂದ್ಬಿಟ್ಟು ಈ ಥರ ಇಡ್ತಾಯಿದ್ದೀನಿ. 20 ರುಪೀಸ್ದು ಹೊಸ ಕಾಯಿನ್ಸ್ಗಳು ಕೂಡ ಇತ್ತು, ಅದನ್ನು ಎಲ್ಲ ಲಕ್ಷ್ಮಿ ಜೊತೆಯಲ್ಲಿ ಇಟ್ಬಿಟ್ಟು ಅದ್ರ ಕೆಳಗಡೆ ಈ ಥರ ಹೊಸ ನೋಟ್ಗಳನ್ನ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ ನಾನು ಕೂಡ. ಆದಷ್ಟು ಬೇಗ ಬೇಗನೆ ಎಲ್ಲ ಆಗೋಯ್ತು ಅಂತಲೇ ಹೇಳ್ಬೋದು. ನಾನು ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡೋಣ ಅಂದ್ಬಿಟ್ಟು ನೈಟೇ ಎಲ್ಲದನ್ನು ಈ ಥರ ತಟ್ಟೆಗಳನ್ನೂ ಕೂಡ ಎಲ್ಲ ಜೋಡಿಸ್ಬಿಟ್ಟು ಅದ್ರ ಮೇಲೆ ಬಾಳೆ ಎಲೆ ಎಲ್ಲ ಮುಚ್ಚಿ ರೆಡಿ ಮಾಡಿದ್ದೆ. ಬೆಳಗ್ಗೆ ಎದ್ದು ಇನ್ನು ಹೂವು ಹಾಕಿ ಪೂಜೆ ಮಾಡೋದು ಅಷ್ಟೇ, ಆ ಥರ ಉಳಿಸ್ಕೊಂಡೆ ಕೆಲಸನ. ಬೆಳಗ್ಗೆ ಎದ್ದು ಮಾಡ್ತೀವಿ ಅಂದರೆ ಆಗಲ್ಲ, ಸ್ವಲ್ಪ ಎದ್ದೊಳೋದು ಲೇಟ್ ಆಯಿತು ಅಂದರೆ ಕೆಲಸ ಎಲ್ಲ ಮುಂದೆ ಹೋಗ್ಬಿಡುತ್ತೆ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ಆದಷ್ಟು ಎಲ್ಲದೂ ಕೂಡ ನೈಟೇ ರೆಡಿ ಮಾಡಿಕೊಂಡೆ. ಯಾವ ರೀತಿ ಕಾಣಿಸ್ತಿದೆ ಸಿಂಪಲ್ಲಾಗಿ ನಮ್ಮನೆ ಲಕ್ಷ್ಮಿ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಆ ಬಾಗಿಲಿಗೆ ತೋರಣನೂ ಕೂಡ ನೈಟೇ ಮನೆಯವ್ರು ಕಟ್ಬಿಟ್ರು. ನಾನು ಈ ಆರ್ಟಿಫಿಷಿಯಲ್ ತೋರಣ ಏನಿತ್ತು ಅದನ್ನು ಚೇಂಜ್ ಮಾಡಿದ್ದೆ.
ಅದನ್ನು ಕೂಡ ಹಬ್ಬಗಳಲ್ಲಿ ಹಾಕೋಕ್ಕೆ ಅಂತ ಸ್ವಲ್ಪ ದೊಡ್ಡದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿದೆ. ಫೈನಲಾಗೆಲ್ಲ ಮುಗೀತು, ಮಕ್ಕಳು ಮನೆಯವರೆಲ್ಲ ಮಲ್ಕೊಂಬಿಟ್ರು. ಒಂದು 11:30 12 ಗಂಟೆ ಅಷ್ಟರಲ್ಲೆಲ್ಲ ಆಗೇ ಹೋಯಿತು. ಆಗ ನನಗೆ ಒಂದು ಸ್ವಲ್ಪ ಟೈಮ್ ಸಿಕ್ತಲ್ಲ, ಇವತ್ತು ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದಕ್ಕೆ ಬಂದಿರೋಂಥ ಕಮೆಂಟ್ಗೆಲ್ಲ ರಿಪ್ಲೈ ಮಾಡೋದು, ಮತ್ತು ವಾಟ್ಸಪ್ ಸ್ಟೇಟಸಲ್ಲಿ ಯಾರ್ಯಾರು ಏನೇನು ಹಾಕಿದ್ದಾರೆ ಅಂತ ನೋಡೋದು, ಒಂದು ಸ್ವಲ್ಪ ಟೈಮು Instagram ಆಗಿರ್ಬೋದು, ಯೂಟ್ಯೂಬು ಎಲ್ಲದನ್ನು ನೋಡೋಕ್ಕೆ ಅಂತ ಕೂತ್ಕೊಂಡ್ರೆ ಒಂದು ಹಾಫ್ ಆನ್ ಅವರ್ ಆದರೂ ಆಗೇ ಆಗುತ್ತೆ. ಅದನ್ನು ನಾನು ಈ ಟೈಮಲ್ಲಿ ಮಾಡ್ಕೊತಿದ್ದೆ. ಹಾಗೆ ಊಟ ಮಾಡೋದೇ ಮರ್ತೋಗ್ಬಿಟ್ಟಿತ್ತು. ಇನ್ನೇನು ಮಲ್ಕೊಳ್ಳೋ ಟೈಮ್ಗೆ ಹೊಟ್ಟೆ ಹಸಿತಾ ಇತ್ತು, ಆವಾಗ ಊಟನೂ ಕೂಡ ಹಾಗೆ ಮಾಡ್ಕೊತಾ ಇದ್ದೀನಿ. ಊಟದ ಟೈಮು ಸ್ಕಿಪ್ ಆಯಿತು ಅಂದರೆ ಆಮೇಲೆ ಊಟ ಮಾಡೋಕ್ಕೆ ಇಂಟ್ರೆಸ್ಟೇ ಇರೋಲ್ಲ. ಬಟ್ ಆವಾಗ ಮತ್ತೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋವರೆಗೂ ಏನೂ ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ಊಟನೂ ಕೂಡ ಮಾಡ್ಕೊಂಬಿಟ್ಟೆ. ಅದೇ ಟೈಮಲ್ಲಿ ನೆನಪಾಯಿತು, ಕೈಯಲ್ಲಿ ನೈಲ್ ಪಾಲಿಶ್ ಎಲ್ಲ ಅರ್ಧಂಬರ್ಧ ಆಗಿಬಿಟ್ಟಿತ್ತು. ಅದಕ್ಕೆ ಅದನ್ನೆಲ್ಲ ರಿಮೂವ್ ಮಾಡಿ ನೈಲ್ ಪಾಲಿಶ್ ಕೂಡ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮೆಹಂದಿ ಎಲ್ಲ ಹಾಕ್ಕೊಳ್ಳೋ ಅಷ್ಟು ಟೈಮು ಇಲ್ಲ, ಪೇಷನ್ಸು ಇಲ್ಲ ಇವಾಗ. ಜಸ್ಟ್ ನೈಲ್ ಪಾಲಿಶ್ ಆದರೂ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನಾಳೆ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತೀವಲ್ಲ, ಹಂಗಾಗಿ ಲಕ್ಷ್ಮಿಗೆ ಪೂಜೆ ಮಾಡಬೇಕಾದ್ರೆ ನಾವು ಕೂಡ ಲಕ್ಷ್ಮಿ ಥರ ಅಲಂಕಾರ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಹೆಣ್ಮಕ್ಳಿಗೆ ಇದೆಲ್ಲ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ನಾನು ಕೂಡ ನೈಲ್ ಪಾಲಿಶ್ ಮಾತ್ರ ಹಾಕ್ಕೊಂಡೆ ಅಷ್ಟೇ. ಹಾಕ್ಕೊಂಡು ಮಲ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗನೆ ಎದ್ದು ಮನೆಯೆಲ್ಲ ಒಂದು ಸಲ ಗುಡಿಸಿ ಒರೆಸಿ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈಗ ಮತ್ತೆ ನಾನು ಆ ದೇವರಿಗೆಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ ಹೂವಿನಿಂದ. ಒಂದು ಹಾರ ಕೂಡ ತೊಗೊಂಬಂದಿದ್ವಿ. ಆ ಲಕ್ಷ್ಮಿಗೆ ಹಾರ ಹಾಕಿದ್ರೇ ಒಂದು ಸಮಾಧಾನ, ಮಲ್ಲಿಗೆ ಹಾರ ಅದೂ ತುಂಬಾ ಇಷ್ಟ ಮಲ್ಲಿಗೆ ಹೂವು ಲಕ್ಷ್ಮಿಗೆ ಅಂತ ಹೇಳ್ತಾರೆ. ಹಂಗಾಗಿ ಹಬ್ಬದಲ್ಲಿ ಎಷ್ಟೇ ದುಡ್ಡಾದರೂ ಪರವಾಗಿಲ್ಲ, ಒಂದಾದರೂ ಹಾರ ತಂದು ಹಾಕಲೇಬೇಕು ಅಂತ ಎಲ್ಲರೂ ಕೂಡ ಹಾಕಿರ್ತಾರೆ ಇವತ್ತು. ಹಂಗಾಗಿ ನಾನು ಕೂಡ ಒಂದು ಹಾರನ ತೊಗೊಂಬಂದು ಆ ಲಕ್ಷ್ಮಿಗೆ ಇವತ್ತು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮನೆಯವರು ಲೈಟಿಂಗ್ಸ್ ಎಲ್ಲ ಇವಾಗ ಬೆಳಗ್ಗೆ ಹಾಕ್ಕೊಟ್ರು, ಅದು ಹತ್ತುತ್ತಾ ಇಲ್ವಾ ಅಂತೆಲ್ಲ ಚೆಕ್ ಮಾಡ್ತಿದ್ವಿ. ನೈಟು ಬೇಗ ಮಲ್ಕೊಂಬಿಟ್ರು, ಹಂಗಾಗಿ ಬೆಳಗ್ಗೆ ಹಾಕ್ಕೊಡ್ತಾ ಇದ್ದಾರೆ. ಚೆನ್ನಾಗಿ ಕಾಣಿಸ್ತಿತ್ತು, ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ನನಗೆ ಹಂಗೆ ಅನ್ನಿಸ್ತು, ನಿಮಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಆ ನೈವೇದ್ಯಕ್ಕೆ ಅಂದ್ಬಿಟ್ಟು ಸ್ವಲ್ಪ ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೆ. ಲಕ್ಷ್ಮಿಗೆ ಸ್ವೀಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ, ಬಟ್ ನನಗೆ ಒಬ್ಬಟ್ಟೆಲ್ಲ ಮಾಡೋ ಅಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಸಿಹಿ ಪೊಂಗಲ್ನ ಮಾಡೋಣ ಸ್ವಲ್ಪ ನೈವೇದ್ಯಕ್ಕೆ ಅಂದ್ಬಿಟ್ಟು ಮೊದಲನೇ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಈಗ ನಾನು ಸಿಹಿ ಪೊಂಗಲ್ನೆಲ್ಲ ರೆಡಿ ಮಾಡ್ಕೊತಿದ್ದೆ. ಹಾಗೆ ಒಂದು ಈ ಥರ ಸ್ಟೆನ್ಸಿಲ್ನ ತೊಗೊಂಬಂದಿದ್ದೆ ರಂಗೋಲೆದು. ನೋಡೋಣ, ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ಈ ಥರ ಕೈಯಲ್ಲೇ ಬಿಡ್ತಿದ್ದೆ ಪ್ರತಿ ವರ್ಷ. ಈ ಸಲ ನೋಡೋಣ ಇದು ಹೇಗಿರುತ್ತೆ, ಲಕ್ಷ್ಮೀದು ಪಾದ ಎಲ್ಲ ಇತ್ತು ಇದರಲ್ಲಿ ಅಂತ ತೊಗೊಂಬಂದೆ. ಚೆನ್ನಾಗಿತ್ತು, ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ಚೆನ್ನಾಗೇನು ಬರಲಿಲ್ಲ. ಓಕೆ, ಬಟ್ ಹೇಗೂ ತಂದಿದ್ನೆಲ್ಲ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅದರಲ್ಲಿ ರಂಗೋಲೆನೂ ಕೂಡ ಹಾಕ್ಕೊಂಡೆ. ಕೆಲವರೆಲ್ಲ ಈ ಆರ್ಟಿಫಿಷಿಯಲ್ ಎಲ್ಲ ರೆಡಿ ಬರುತ್ತಲ್ಲ ಅದನ್ನು ಕೂಡ ಇಡ್ತಾರೆ. ಅದೆಲ್ಲ ಅವರವರ ಇದಕ್ಕೆ ಬಿಟ್ಟಿದ್ದು, ಹಿಂಗೆ ಮಾಡಬೇಕು ಅಂತ ಏನಿಲ್ಲ, ನಮ್ಮ ಖುಷಿ. ನಮಗೆ ದೇವರು ಯಾವ ರೀತಿ ಮನ್ಸು ಕೊಡ್ತಾರೆ, ಯಾವ ರೀತಿ ಶಕ್ತಿ ಕೊಟ್ಟಿರ್ತಾರೆ, ಅದಕ್ಕೆ ತಕ್ಕಂಗೆ ನಾವು ಹಬ್ಬನ ಮಾಡ್ಬೋದು. ಫೈನಲಾಗಿ ಈ ಥರ ಕಾಣಿಸ್ತಿತ್ತು.
ಎಲ್ಲ ಆಯಿತು. ಈಗ ಇನ್ನೇನು ದೀಪ ಹಚ್ಚೋವಂಥ ಟೈಮು. ಅಷ್ಟರಲ್ಲಿ ಮನೆಯವರು ಫ್ರೆಶ್ ಆಗಿರೋವಂಥ ಬಾಳೆಕಂದನ್ನ ಮತ್ತೆ ತೊಗೊಂಬಂದರು. ಅದನ್ನ ಇಟ್ಟ ಮೇಲೇ ಇನ್ನೂ ಒಂದು ಸ್ವಲ್ಪ ಲಕ್ಷ್ಮಿ ಕಳೆ ಬಂತು ಅಂತಲೇ ಹೇಳ್ಬೋದು. ನಿನ್ನೆ ತಂದಿದ್ದು ಸ್ವಲ್ಪ ಬಾಡೋದಂಗೆ ಆಗ್ಬಿಟ್ಟಿತ್ತು. ನಂಗೆ ಯಾಕೋ ಅದು ಸಮಾಧಾನನೇ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಮತ್ತೆ ಒಂದ್ಸಲ ಬೆಳಗ್ಗೆ ತಂದಿಟ್ಮೇಲೆ ನೋಡಿ ಇವಾಗ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅದು ಒಂದು ಏನೋ ಒಂದು ಮಿಸ್ ಆಯ್ತಲ್ಲ ಅಂತ ಅನ್ನಿಸ್ತಿತ್ತು ಬಾಳೆ ಎಲೆ ಒಣಗೋಗಿದ್ದಕ್ಕೆ. ಈಗಂತೂ ನನಗೆ ಸಮಾಧಾನ ಆಯಿತು. ದೀಪ ಹಚ್ಚೋ ಟೈಮಿಗೆ ಎಲ್ಲದೂ ಕೂಡ ರೆಡಿ ಆಯಿತು. ಈಗ ನಾನು ಕೂಡ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಕರೆಕ್ಟ್ ಟೈಮ್ಗೆ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು. ಅಷ್ಟು ದಿನದಿಂದ ಕಷ್ಟಪಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಕ್ಕೂ ಫೈನಲಾಗಿ ಪೂಜೆ ಆಗಿದ್ದು ಖುಷಿ ಆಯಿತು. ಈಗ ಮಕ್ಕಳು ಕೂಡ ಎಲ್ಲ ಎದ್ದು ರೆಡಿಯಾಗಿ ಪೂಜೆ ಮಾಡ್ತಿದ್ದಾರೆ.
ಪೂಜೆಯ ವೇಳೆಗೆ ಬಾರಮ್ಮ.
ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ. ವಿಡಿಯೋ ಮಾಡ್ಕತ್ತಾಳ.
ಇಲ್ಲ ಹೇಳು. ಅಜ್ಜಿ ಚೆನ್ನಾಗಿ ಮಾಡಿದ್ಯಾ ಪೂಜೆ ಅಂತೆಲ್ಲ ಹಾಡೆಲ್ಲ ಹೇಳ್ತಿದ್ರು ಕೂತ್ಕೊಂಡು. ಖುಷಿ ಆಯಿತು ಅವ್ರಿಗೂ ಕೂಡ, ಚೆನ್ನಾಗಾಗಿದೆ ಎಲ್ಲ ಅಂದ್ಬಿಟ್ಟು. ಪೂಜೆ ಎಲ್ಲ ಆಯಿತು. ಅವರು ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿದ್ದಾದ್ಮೇಲೆ ಈಗ ನಾನು ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಹಬ್ಬಕ್ಕೆ ಸ್ಪೆಷಲ್ ಅಂತ ಇವತ್ತು ನಾನು ಒಬ್ಬಟ್ಟು ಎಲ್ಲ ಏನು ಮಾಡೋಕ್ಕೆ ಹೋಗ್ತಿಲ್ಲ. ಅಮ್ಮ ಊರಿಂದ ಅಣ್ಣ ಬರ್ತಿದ್ದಾನೆ ಇವತ್ತು, ನಾನೇ ಮಾಡಿ ಕೊಟ್ಟು ಕಳಿಸ್ತೀನಿ, ಒಬ್ಬಟ್ಟೆಲ್ಲ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿದರು. ಹಾಗಾಗಿ ಒಬ್ಬಟ್ಟೇನು ಮಾಡ್ತಿಲ್ಲ ನಾನು. ಸಿಹಿ ಪೊಂಗಲ್ ಮಾಡಿದ್ನಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ವಾಂಗಿಬಾತು ಹಾಗೆ ಒಂದೆರಡು ಥರ ಪಲ್ಯಗಳೇನಾದರೂ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಮಾಡ್ತಾಯಿದ್ದೀನಿ. ಹಾಗೆ ಮಗಳು ಕೂಡ ಒಂದು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಿದ್ಲು. ಅಜ್ಜಿನೂ ಕೂಡ ಅವರೆಕಾಯಿ ಎಲ್ಲ ಸುಲ್ಕೊಟ್ರು. ಫೈನಲಾಗಿ ಒಂದು ಸ್ವಲ್ಪ ಅವರೆಕಾಳು ಹಾಕಿ, ತರಕಾರಿ ಎಲ್ಲ ಹಾಕಿ ಒಂದು ಗೊಜ್ಜು, ಮತ್ತು ಒಂದು ಸ್ವಲ್ಪ ಹೆಸರು ಬೇಳೆ, ಹಾಗೆ ಒಂದು ಸ್ವಲ್ಪ ಹುಳ್ಳಿಕಾಯಿ ಪಲ್ಯ, ಹಾಗೆ ವಾಂಗಿಬಾತ್ ಎಲ್ಲ ರೆಡಿ ಮಾಡಿಕೊಂಡೆ. ಮಧ್ಯಾಹ್ನದ ಊಟದಷ್ಟರಲ್ಲಿ ನಮ್ಮ ಅಣ್ಣ ಬರ್ತಾನೆ, ಅಲ್ಲಿಂದ ಊರಿಂದ ಅಮ್ಮ ಕೂಡ ಕೊಟ್ಟು ಕಳಿಸ್ತಾರೆ. ಈಗ ಸದ್ಯಕ್ಕೆ ನಾವಿದು ತಿಂಡಿಗೆ ಅಂತ ಇಷ್ಟು ಮಾಡಿದ್ದೆ ನಾನು. ನಿಜವಾಗ್ಲೂ ಒಂದಕ್ಕಿಂತ ಒಂದು ಚೆನ್ನಾಗಾಗಿತ್ತಂತಲೇ ಹೇಳ್ಬೋದು. ಹಬ್ಬದ ದಿನ ಒಂಥರ ನಾವು ಫುಲ್ ಜೋಶಲ್ಲಿ ಇರ್ತೀವಲ್ವ, ಪ್ರತಿದಿನವೂ ಚೆನ್ನಾಗೇ ಮಾಡ್ತೀವಿ, ಇಲ್ಲ ಅಂತಲ್ಲ. ಹಬ್ಬದ ದಿನ ಒಂಥರ ಹೊಸ ಒಂದು ಜಾಸ್ತಿ ಐಟಮ್ಸ್ ಎಲ್ಲ ಮಾಡ್ತೀವಲ್ಲ, ಒಂದು ಹೊಸ ಥರ ಒಂದು ಫೀಲಿಂಗ್ ಅಂತಲೇ ಹೇಳ್ಬೋದು. ಎಲ್ಲದೂ ಕೂಡ ಚೆನ್ನಾಗಾಗಿತ್ತು. ನಾವು ತಿಂಡಿ ತಿನ್ನೋಕ್ಕೆ ಮುಂಚೆ ಈಗ ನಮ್ಮ ಭಾವ ಅವ್ರ ಮನೆಗೆ ಮತ್ತು ಅತ್ತೆ ಮನೆಗೂ ಕೂಡ ಒಂದು ಸ್ವಲ್ಪ ಕೊಡೋಣ ಹಬ್ಬದ್ದು ಊಟ ಅಂದ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀನಿ. ಅವ್ರ ಮನೇಲೂ ಕೂಡ ಮಾಡಿರ್ತಾರೆ, ಜಾಸ್ತಿ ಕೊಟ್ಟರೆ ತಿನ್ನೋಕ್ಕಾಗಲ್ಲ, ಒಂಥರ ಆಗುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಟೇಸ್ಟ್ ನೋಡಲಿ ನಮ್ಮ ಮನೆದೂ ಕೂಡ ಅಂದ್ಬಿಟ್ಟು ಎರಡು ಮನೆಗೆ ಒಂದು ಸ್ವಲ್ಪ ಸ್ವಲ್ಪ ಕೊಡೋಣ ಅಂತ ನಾನು ಈಗ ಒಂದೇ ತಟ್ಟೆಗೆ ಏನೇನು ಮಾಡಿದ್ನೋ ಎಲ್ಲದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಕೊಟ್ಟು ಕಳಿಸ್ದೆ ಮಗಳ ಕೈಯಲ್ಲಿ. ಅಷ್ಟರಲ್ಲಿ ನಾವು ಕೂಡ ಈಗ ತಿಂಡಿನ ಮಾಡ್ತಾಯಿದ್ದೀವಿ. ಬಾಳೆ ಎಲೆ ಮೇಲೆ ಊಟ ಮಾಡೋದೇ ಒಂಥರ ಖುಷಿ ಹಬ್ಬದ ದಿನದಲ್ಲಿ. ಅದು ಹಂಗಾಗಿ ಬಾಳೆ ಎಲೆನೂ ಕೂಡ ತಂದಿದ್ರು ಮನೆಯವರು, ಈಗ ಅದರಲ್ಲೇ ಊಟ ಮಾಡ್ತಾಯಿದ್ದೀವಿ. ತಿಂಡಿ ಇದು ಒಂದು 10 ಗಂಟೆ 10:30 ಅಷ್ಟರಲ್ಲಿ ತಿಂಡಿ ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ನೋಡಿ ನಾವು ತಿಂಡಿ ತಿನ್ನೋ ಅಷ್ಟರಲ್ಲಿ ನಮ್ಮ ಭಾವ ಅವ್ರ ಮನೆಯಿಂದ ಕೂಡ ಬಂತು. ಅವ್ರು ಏನೇನು ಮಾಡಿದರು ಅಂತ ಅವರು ಕೂಡ ಚಿತ್ರಾನ್ನ ಮತ್ತು ಹುಳ್ಳಿಕಾಯಿ ಪಲ್ಯ ಮತ್ತು ಕಾಬೂಲ್ ಕಡಲೆಕಾಳಲ್ಲಿ ಒಂದು ಗೊಜ್ಜು, ಅವ್ರ ಹೆಸ್ರು ಬೇಳೆ ಪಾಯಸ ಎಲ್ಲ ಮಾಡಿದರು. ಅವರು ಕೂಡ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಹಾಗೆ ಫೋನ್ ನೋಡಿಕೊಂಡು ಅದು ಇದು ಮಕ್ಕಳೆಲ್ಲ ಮನೇಲಿದ್ರಲ್ಲ, ಅದು ಇದು ಹಾಗೆ ಮಾತಾಡಿಕೊಂಡು ಟೈಮನ್ನ ಸ್ಪೆಂಡ್ ಮಾಡ್ತಿದ್ವಿ. ಅಷ್ಟರಲ್ಲಿ ಅಣ್ಣ ಕೂಡ ಊರಿಂದ ಬಂದ. ಅಮ್ಮ ಏನೇನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂತ ಬಂದ ತಕ್ಷಣ ಓಪನ್ ಮಾಡಿ ನೋಡೋದೇ ಒಂದು ಖುಷಿ. ತೆಂಗಿನಕಾಯಿ, ಹಾಲು ಮತ್ತು ಇದು ಒಬ್ಬಟ್ಟಿಗೆ ಹಾಕೋದಕ್ಕೆ ಅಂದ್ಬಿಟ್ಟು ಕಾಯಿ ಹಾಲು ಕೂಡ ಕೊಟ್ಟು ಕಳಿಸಿದ್ರು. ಹಾಗೆ ಒಬ್ಬಟ್ಟು ಇನ್ನೂ ಬಿಸಿ ಇತ್ತು, ಬರಬೇಕಾದ್ರೆ ಮಾಡಿ ಆವಾಗ ಕೊಟ್ಟು ಕಳಿಸಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ, ಆ ಅಮ್ಮನ ಕೈ ಅಡುಗೆ ತಿನ್ನೋಕೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಪ್ರತಿದಿನ ನಾವು ಏನೇ ಮಾಡಿದ್ರು, ಏನೇ ಮಾಡ್ಕೊಂಡು ತಿಂದರು, ಎಲ್ಲೇ ಹೊರಗಡೆ ಹೋಗಿ ತಿಂದರು, ಅಮ್ಮಂದಿರು ಮಾಡಿ ಕೊಡೋ ಅಂಥ ಅಡುಗೆ ಕೊಡೋ ಅಂಥ ಟೇಸ್ಟು ಯಾವ ಅಡುಗೆನೂ ಕೊಡಲ್ಲ ಅಂತಲೇ ಹೇಳ್ಬೋದು. ಒಬ್ಬಟ್ಟು ಸಾಂಬಾರನ್ನು ಕೂಡ ಕೊಟ್ಟು ಕಳಿಸಿದ್ರು. ಇನ್ನೂ ನಮ್ಗೆ ಅದೊಂದು 2-3 ದಿನಕ್ಕೆ ಆಗುತ್ತೆ.
ತುಂಬ ದಿನ ಇಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾವಂತೂ ತಂದಿದ್ದ ತಕ್ಷಣ ಬ್ಯಾಟಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಮಕ್ಕಳು ಕೂಡ ನಮ್ಮ ಮನೇಲಿ ಮಾಡಿದ್ರೆ ಇಷ್ಟನೇ ಪಡಲ್ಲ, ಒಬ್ಬಟ್ಟೆಲ್ಲ ಒಬ್ಬರು ಮುಟ್ಟೋದೇ ಇಲ್ಲ. ಈಗ ಅಮ್ಮ ಕೊಟ್ಟು ಕಳ್ಸಿದ್ದು ನೋಡಿ ನನಗೆ ನನಗೆ ಅಂದ್ಬಿಟ್ಟು ಕಿತ್ತಾಡ್ಕೊಂಡು ಬೇಗ ಬೇಗ ಎಲ್ಲ ಖಾಲಿ ಆಗೋಯ್ತು. ಒಬ್ಬಟ್ಟು ಇನ್ನೂ ಸ್ವಲ್ಪ ಇತ್ತು, ಬಟ್ ನಮ್ಮ ತಟ್ಟೆಲಿ ಹಾಕಿದ್ದು ಬೇಗ ಖಾಲಿ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಈಗ ಸಂಜೆ ಅರ್ಶಿನ ಕುಂಕುಮಕ್ಕೆಲ್ಲ ಬರ್ತಾರಲ್ವ, ಅದಕ್ಕೆ ಅಂದ್ಬಿಟ್ಟು ಎಲ್ಲ ಮಗಳು ರೆಡಿ ಮಾಡ್ತಿದ್ದಾಳೆ ಕುಂಕುಮ ಕೊಡೋದಕ್ಕೆ. ಸ್ವೀಟ್ನ ತರಿಸಿದ್ದೆ, ಮನೇಲಿ ಏನು ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸ್ವೀಟ್ನ ತರಿಸಿದ್ದೆ, ಅದನ್ನೇ ಪ್ಯಾಕ್ ಮಾಡಿದ್ವಿ. ಈಗ ಅರ್ಶಿನ ಕುಂಕುಮಕ್ಕೆ ನಾವು ಮನೆಗೆ ಬಂದವ್ರಿಗೆ ನಾವು ಕೂಡ ಕೊಡಬೇಕು, ಹಾಗೆ ನಾವು ಕೂಡ ಒಂದೆರಡು ಮನೆಗೆ ಹೋಗಿ ಬರೋಣ ಅಂದ್ಬಿಟ್ಟು ರೆಡಿ ಆಗ್ತಿದ್ವಿ. ಈ ಸ್ಯಾರಿ ಬಂದು ಒಂಥರ ಟಿಶ್ಯೂ ಸ್ಯಾರಿ. ನಾನು ಚಿಕ್ಕಪೇಟೆಯಲ್ಲಿ ಹೋದಾಗ ಒಂದು ಸಲ ತೊಗೊಂಬಂದಿದ್ದೆ. ನನಗೊಂದು ಗೋಲ್ಡಲ್ಲಿ, ಹಾಗೆ ಒಂದು ಸಿಲ್ವರಲ್ಲಿ ಒಂದು ತೊಗೊಂಬಂದಿದ್ದೆ. ಇಬ್ಬರಿಗೂ ಒಂದೊಂದು ಆಗುತ್ತೆ. ಮಗಳಿಗೆ ಈ ಥರ ಒಂದು ಲಂಗ ಹೊಲ್ಸೋಣ ಅಂತಲೇ ತೊಗೊಂಬಂದಿದ್ದೆ. ಅದನ್ನು ನಾನು ಸ್ಟಿಚ್ ಮಾಡಿಸಿದ್ದೆ ಇವತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇದನ್ನು ಇವತ್ತು ಅವಳು ಲೆಹಂಗಾ ಥರ ಹಾಕ್ಕೊಂಡ್ಲು ಮಗಳು, ನಾನು ಸ್ಯಾರಿ ಉಟ್ಕೊಂಡಿದ್ದೆ. ನನಗೂ ಕೂಡ ಈ ಸ್ಯಾರಿ ಸ್ವಲ್ಪ ನೆರಿಗೆ ಎಲ್ಲ ಸರಿ ಕೂರ್ತಿರ್ಲಿಲ್ಲ, ಅದಕ್ಕೆ ಲೆಹಂಗಾ ಥರನೇ ಹೊಲ್ಸಿದ್ರೆ ಆಗ್ತಿತ್ತಲ್ಲ ಅಂತ ಅನ್ನಿಸ್ತಿತ್ತು ಇವತ್ತು. ಮನೆಯವರು ಹೂವು ಕೂಡ ತೊಗೊಂಬಂದಿದ್ರು. ನನಗೆ ಹಬ್ಬದ ದಿನಗಳಲ್ಲಿ ಹಾಗೆ ಏನಾದರೂ ರೆಡಿಯಾದಾಗ ಈ ಥರ ಮಲ್ಲಿಗೆ ಹೂವು ಮುಡಿಯೋದು ಅಂದರೆ ತುಂಬಾ ಇಷ್ಟ, ಹಂಗಾಗಿ ತೊಗೊಂಬಂದಿದ್ರು. ಹಾಗೆ ಒಬ್ಬೊಬ್ಬರೇ ಕುಂಕುಮಕ್ಕೆಲ್ಲ ಬರ್ತಿದ್ರು, ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡೋದು, ಹಾಗೆ ರೆಡಿ ಆಗಿದ್ದೀವಲ್ಲ ಹಾಗೆ ಒಂದೊಂದು ಫೋಟೋಸ್ ಎಲ್ಲ ತಕ್ಕೊಳ್ಳೋದು. ಹೊರಗಡೆ ಹೋಗಿ ಫೋಟೋಸ್ ತೆಗಿಯೋಣ ಅಂದ್ಕೊಂಡ್ವಿ, ಅಷ್ಟ್ರಲ್ಲಿ ಮಳೆನೇ ಬಂದ್ಬಿಡ್ತು ಸಿಕ್ಕಾಪಟ್ಟೆ. ಮಳೆ ನಿಂತ ಮೇಲೆ ಹೋಗಿ ಒಂದೇ ಒಂದು ಶಾರ್ಟ್ಸ್ಗೆ ಅಂದ್ಬಿಟ್ಟು ಒಂದು ಎಷ್ಟು ಗೊತ್ತಾ, ಒಂದು 30 ಸೆಕೆಂಡ್ ಅಷ್ಟೇ ವೀಡಿಯೋ ಮಾಡ್ಕೊಂಡು ಬಂದಿದ್ದು. ಅದನ್ನು ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಇನ್ಸ್ಟಾಗ್ರಾಮಲ್ಲೆಲ್ಲ ಆಲ್ರೆಡಿ ಹಾಕಿದ್ದೆ. ಹಾಗೆ ಒಬ್ಬೊಬ್ಬರೇ ಬರ್ತಿದ್ರು, ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಕೊಟ್ಕೊಂಡು ಮಗಳ ಕೈಲೇ ಕೊಡಿಸ್ದೆ. ಹಾಗೆ ಇವರೆಲ್ಲ ನಮ್ಮ ಮಕ್ಕಳ ಫ್ರೆಂಡ್ಸು. ಹಬ್ಬದ ದಿನ ಈ ಥರ ಕನ್ಯಾ ಮುತ್ತೈದೆಯರು ಮನೆಗೆ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅವರೆಲ್ಲ ನಾವು ಕರೆಯದೆ ಬಂದವರು, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ನಾವು ಕೂಡ ಅವ್ರ ಮನೆಗೆ ಹೋಗಿ ಬಂದ್ವಿ. ಆಮೇಲೆ ಅವ್ರು ನಮ್ಮನ್ನು ಕರೆಯೋದಕ್ಕೆ ಬಂದಿದ್ದರು, ಖುಷಿ ಆಯಿತು ಒಂಥರ. ಹಾಗೆ ನಮ್ಮ ಪಕ್ಕದ ಮನೆಯವರು, ಹಾಗೆ ನಮ್ಮ ಮನೆಯವರ ಅಕ್ಕ ಕೂಡ ಬಂದಿದ್ದರು, ಶೋಭಕ್ಕ ಅಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ತೋರಿಸಿದ್ರು, ಅವರು ಬಂದಿದ್ದರು. ಹಾಗೆ ಅಕ್ಕಪಕ್ಕ ಮನೆಯವರು ಒಂದಿಬ್ಬರು, ಹಾಗೆ ಕಾವ್ಯನೂ ಕೂಡ ಬಂದಿದ್ದರು, ನಮ್ಮ ಅತ್ತೆನೂ ಕೂಡ ಬಂದಿದ್ದರು. ಹಾಗೆ ಸ್ವಲ್ಪ ಜನಕ್ಕಷ್ಟೇ, ತುಂಬ ಎಲ್ಲರನ್ನೂ ಏನು ಕರೆಯೋಕೆ ಹೋಗಲಿಲ್ಲ, ತುಂಬ ಹತ್ರದಲ್ಲಿರೋರನ್ನ ಇಲ್ಲಿ ಕರೆದಿದ್ದಷ್ಟೇ. ಬಂದು ಎಲ್ಲರೂ ಕೂಡ ಅರ್ಶಿನ ಕುಂಕುಮ ಎಲ್ಲ ತಗೊಂಡೋದ್ರು. ಹಬ್ಬದ ದಿನ ಒಂದು ಕಳೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಅವ್ರಿಗಿತ್ತಿ ಲಾಸ್ಟಲ್ಲಿ ಬಂದರು, ಅವರು ಕೂಡ ಹಬ್ಬ ಮಾಡಿದ್ರಲ್ಲ, ಅವ್ರ ಮನೆಗೆಲ್ಲ ಬರ್ತಿದ್ರಲ್ಲ, ಹಾಗಾಗಿ ಅವರು ಅಲ್ಲಿ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು. ಲಾಸ್ಟಲ್ಲಿ ಅವರು ಕೂಡ ಬಂದು ಹೋದರು. ಕಾವ್ಯನೂ ಕೂಡ ಹೊರಟ್ರು. ಆಮೇಲೆ ನಾವು ಈಗ ನಾವೊಂದು ರೌಂಡ್ ಹೋಗಿ ಬರೋಣ ಅಂದ್ಬಿಟ್ಟು ಫಸ್ಟು ನಾವು ನಮ್ಮ ಹೊರ್ಗಿತ್ತಿ ಮನೆಗೆ ಹೋದ್ವಿ. ಅಲ್ಲಿ ಅವರು ಕೂಡ ಲಕ್ಷ್ಮಿ ಎಲ್ಲ ಕೂರಿಸಿದ್ರು. ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಹಾಗೆ ಈಗ ನಮ್ಮ ಮನೆಗೆ ಯಾರು ಬಂದು ಹೋಗಿದ್ರಲ್ಲ ಅವ್ರ ಮನೆಗೂ ಕೂಡ ಹೋಗಿ ಬರೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗಳಿಬ್ರು ಹೋಗ್ತಿದ್ವಿ. ನಮ್ಮ ಮನೆಗೆ ಬಂದು ಹೋದವರೆಲ್ಲರೂ ಆಗಿತ್ತು, ಇನ್ಯಾರೂ ಬರೋರು ಇರಲಿಲ್ಲ. ಹಾಗಾಗಿ ಇಬ್ಬರು ಕೂಡ ಹೊರಟ್ವಿ. ಹೋಗೋ ಅಷ್ಟ್ರಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಗೋಯ್ತು. ಮತ್ತೆ ಸಿಕ್ಕಾಪಟ್ಟೆ ಮಳೆ ಬಂತು ಹಬ್ಬದ ದಿನ ನಮ್ಮೂರಲ್ಲಿ.
ಈಗ ನಮ್ಮ ಮನೆಗೆ ಬಂದಿದ್ರಲ್ವ, ನಾವು ಹೋಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ, ಮಳೆ ಬಂದರೂ ಪರವಾಗಿಲ್ಲ ಅಂದ್ಬಿಟ್ಟು ಕೊಡೆ ಹಿಡ್ಕೊಂಡು ಹೋಗಿ ಮಳೆಯಲ್ಲೇ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಮಾತಾಡಿಸ್ಕೊಂಡು ಹಾಗೆ ಅವ್ರ ಮನೆಗಳಲ್ಲೆಲ್ಲ ಯಾವ ರೀತಿ ಮಾಡಿರ್ತಾರೆ ಅಂತ ನೋಡೋದಕ್ಕೆ ನಮಗೂ ಒಂಥರ ಖುಷಿ ಅಲ್ವಾ, ಹಾಗಾಗಿ ನೋಡಿಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಹಬ್ಬ ಈ ಥರ ಆಯಿತು ಈ ಸಲ. ನೀವೆಲ್ಲ ಯಾವ್ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ನಮಗಂತೂ ತುಂಬಾ ಖುಷಿ ಆಯಿತು. ಹಿಂದೆ ಎಲ್ಲ ಕಷ್ಟಪಟ್ಟು ಮಾಡಿದಂಥದ್ದೆಲ್ಲ ಮರ್ತೋಯ್ತು ಅಂತಲೇ ಹೇಳ್ಬೋದು. ಏನೋ ಒಂಥರ ಸಮಾಧಾನ ಅಂದ್ಕೊಂಡಿದ್ದು ಕರೆಕ್ಟಾಗಿ ಆದಾಗ. ಫೈನಲಾಗಿ ಎಲ್ಲ ಹೋಗಿ ಬಂದಿದ್ದೆಲ್ಲ ಆದಮೇಲೆ ಈಗ ನಾನು ದೇವರಿಗೆ ಆರತಿ ಕೂಡ ಎಲ್ಲ ತೆಗೆದು ಕಳಶನ ನೈಟೇ ಕದಲಿಸಿ ಇಟ್ಟಿರ್ತೀನಿ. ಮಾರ್ನಿಂಗ್ ಎದ್ದು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈ ವರ್ಷದ ಹಬ್ಬ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನನಗಂತೂ ಫುಲ್ ಖುಷಿ ಇದೆ. ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ಹಾಗೆ ಅಜ್ಜಿನೂ ಕೂಡ ಬಂದಿದ್ದರು. ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರಿಂದ ಇಷ್ಟು ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ತುಂಬ ಜನ ತುಂಬ ಥರ ಎಲ್ಲ ಪೂಜೆಗಳನ್ನ ಮಾಡ್ತಾರೆ, ಬಟ್ ನನಗೆ ಯಾವ ರೀತಿ ಗೊತ್ತಿದೆಯೋ ಆ ರೀತಿ ನಾನು ಮಾಡಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.